ಈ ಕಾರ್ಯಕ್ರಮದಿಂದ ನಮ್ಮ ದೇಶದ ಕಲೆ ಏನು ಭರತನಾಟ್ಯಂ ಹಾಗೂ ಕಥಕ್ ಪ್ರದರ್ಶನ ನೀಡೋದ್ರಿಂದ it will be very inspiring. ಈ ಯಂಗ್ಸ್ಟರ್ಸ್ ಏನಿದ್ದಾರೆ, ತುಂಬ ಪಾಶ್ಚಾತ್ಯ ಕಲೆಗೆ ಕಡೆ ಯಾರು ಹೋಗ್ತಿದ್ದಾರೆ, ಅವರು ಈ ಕಲೆಯನ್ನು ನೋಡಿ, ಈ ಕಾರ್ಯಕ್ರಮ ನೋಡಿ ಇನ್ಸ್ಪೈರ್ ಆಗ್ತಾರೆ ಖಂಡಿತವಾಗ್ಲೂ. ಯಾಕಂದರೆ ಇದು ಒಳ್ಳೆಯ ಕಾರ್ಯಕ್ರಮ, ಒಂದು ಇಂಟರ್ನ್ಯಾಷನಲ್ ಮಟ್ಟದ standard we will be presenting. So ಬಂದು ನೋಡಿ ನಮ್ಮ ಸಂಸ್ಕೃತಿ, ಭರತನಾಟ್ಯಂ ramakatha ಏನು ಮಾಡ್ತಿದ್ದಾರೆ ಸತ್ಯನಾರಾಯಣ ರಾಜು ಅವರು, ಅವರಿಂದ ಸೋಲೋ ಒಬ್ಬರೇ ಇಡೀ ರಾಮಾಯಣನ ಹೇಗೆ ತೋರಿಸ್ತಾರೆ, how is depicting the entire Ramayana ಅಂತ ಅದು ನೋಡ್ಬೋದು. ಮತ್ತು ನಮ್ಮ ಕಥಕ್ ಅನ್ನೋ ಒಂದು ಶಾಸ್ತ್ರೀಯ ನೃತ್ಯ ಹೇಗಿರುತ್ತೆ, ಒಂದು ನಮ್ಮ ಕಾಂಪೊಸಿಷನ್ಸ್, ನಮ್ಮ ನೃತ್ಯ, ನಮ್ಮ ಕಾಸ್ಟ್ಯೂಮ್, the entire presentation ನೋಡಿದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಇನ್ಸ್ಪೈರ್ ಆಗುತ್ತೆ. ನಮ್ಮ ಕಲೆಯನ್ನು ಇನ್ನೂ ಇನ್ನೂ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಹಾಗೂ ಆಸೆ ಖಂಡಿತ ಬರುತ್ತೆ. ಪ್ಲೀಸ್ ಬನ್ನಿ.